Hi friends, welcome my YouTube channel. Friends, ನಾನು ನಿಮ್ಮ ಮನೆ ಮಗಳು, Simple Life with Simple Hudugi. Friends, ಇದು ಶುಕ್ರವಾರದ vlog. ಶುಕ್ರವಾರ ಅಂದರೆ ಅದೇ ವೈಕುಂಠ ಏಕಾದಶಿ ದಿವಸದ್ದು vlog. ನಾನು ಬೆಳಗ್ಗೆ ಬೇಗ ಎದ್ದು ಬ್ಲೂಟೂತಲ್ಲಿ ದೇವ್ರ ಸಾಂಗ್ ಹಾಕಿ, ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರ ಹಾಡು ಕೇಳಿದ್ರೆ ಮೈಂಡ್ ಏನೋ ಒಂಥರ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ನಿಮಗೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ನಂಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ದೇವ್ರ ಹಾಡು ಹಾಕಿ ಈ ಹೊರಗಡೆ ಬಂದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ, ರಂಗೋಲಿ ನಾನು ಬಂದಂಗೆ ಹಾಕಿದ್ದೀನಿ ಫ್ರೆಂಡ್ಸ್. ರಂಗೋಲಿ ಚೆನ್ನಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ರಂಗೋಲಿ ಹಾಕಿ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಅದಕ್ಕೆ ಬೇಗ ಬೇಗ ಟಿಫನ್ ರೆಡಿ ಮಾಡಿ. ಟಿಫನ್ ನಾನು ಇವತ್ತು ಪೂರಿ ಸಾಗು ಮಾಡಿದ್ದೆ. ತರಕಾರಿ ಸಾಗು ಮತ್ತು ಪೂರಿ ಮಾಡಿದ್ದೆ. ತರಕಾರಿ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಇಷ್ಟು ಹಾಕಿದ್ದೆ. ಮತ್ತು ಹಸಿ ಬಟಾಣಿ ಹಾಕಿದ್ದೆ. ಸಾಗು ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಇನ್ನೊಂದು ಸೈಡು ಎಣ್ಣೆ ಇಟ್ಟಿದ್ದೆ ಪೂರಿ ಮಾಡೋಣ ಅಂತ. ಆ ಎಣ್ಣೆನೂ ಕಾದ್ಬಿಟ್ಟಿತ್ತು. ಸರಿ, ನನ್ನ ಮಗನಿಗೂ ಸ್ಕೂಲಿಗೆ ಕಳಿಸ್ಬೇಕಲ್ವ, ಅವನಿಗೂ ಸ್ಕೂಲ್ ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಪೂರಿ ಹಾಕಿ ಅವ್ನಿಗೆ ನೋಡಿ ಪೂರಿ ಮಾಡ್ತಾಯಿದ್ದೀನಿ, ಅವನಿಗೆ ತಿನ್ನಿಸ್ತಾ ಇದ್ದೀನಿ, ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ. ಮತ್ತು ಪೂರಿ ಬೇಗ ಎಲ್ಲರಿಗೂ ಮಾಡಿಡಬೇಕಲ್ವ, ಅದಕ್ಕೆ ಎಲ್ಲರಿಗೂ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಪೂರಿ ಮಾಡುವಾಗ ಅದ್ರ ಮೇಲೆ ಎಣ್ಣೆ ಎತ್ತಾಕಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಅದನ್ನು ಪ್ರೆಸ್ ಮಾಡ್ತಾಯಿದ್ದರೆ ಎಣ್ಣೆ ಒಳಗಡೆನೆ ತುಂಬ ಚೆನ್ನಾಗಿ ಬರುತ್ತೆ ಪೂರಿ. ನಾನೊಂದು ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಈ ಥರ ಹಾಕ್ಬಿಟ್ಟು ಅದನ್ನು ಈ ಥರ ಪ್ರೆಸ್ ಮಾಡ್ತಾ ಇರಬೇಕು. ನೋಡಿ, ಅದರಲ್ಲಿ ಪ್ರೆಸ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಅದರಲ್ಲೇ ಎಣ್ಣೆ ಎತ್ತಾಕಿದ್ರೆ ನಿಮಗೆ ಪೂರಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಉಬ್ಬಿ ಚೆನ್ನಾಗಿ ಬರ್ತಾಯಿದ್ದಾವೆ. ಮತ್ತು ಫ್ರೆಂಡ್ಸ್, ಯಾರ್ಯಾರು ದೇವಸ್ಥಾನಕ್ಕೆ ಹೋಗಿದ್ರಿ? ನಾವಂತೂ ಬೇಗ ಹೋಗೋಕ್ಕಾಗಿಲ್ಲ ಫ್ರೆಂಡ್ಸ್, ಬೆಳಗ್ಗೆನೇ ಹೋಗೋಕ್ಕಾಗಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕಲ್ವ. ಆದ್ದರಿಂದ ನಾವು ಕೆಲ್ಸಕ್ಕೆ ಹೋಗಿ ಬಂದು ಸಾಯಂಕಾಲ ಹೋದ್ವಿ ದೇವಸ್ಥಾನಕ್ಕೆ. ನೋಡಿ, ಪೂರಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾಯಿದೆ ಈ ಥರ ಮಾಡಿದ್ರೆ. ಕೆಲ್ಸಕ್ಕೆ ಹೋಗಿ ಬಂದು ಉಪವಾಸ ಎಲ್ಲ ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ನಾವು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಉಪವಾಸ ಮಾಡೋಕ್ಕಾಗಲ್ಲ. ಆದ್ದರಿಂದ ತಿಂದ್ಬಿಟ್ಟು ಹೋದ್ವಿ. ಕೆಲ್ಸಕ್ಕೆ ಹೋಗಿ ಬಂದು ಆಮೇಲೆ ದೇವಸ್ಥಾನಕ್ಕೆ ಹೋದ್ರಿ ನಾನು ನನ್ನ ಮಗ. ಪೂರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಮತ್ತು ಸಾಯಂಕಾಲ ಮನೆಗೆ ಬಂದು ದೇವ್ರ ಮನೆ ಮನೇಲಿ ದೇವ್ರ ಪೂಜೆ ಮಾಡಿ ನಾನು ನನ್ನ ಮಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಫುಲ್ಲು ರಶ್ ಇತ್ತು ಫ್ರೆಂಡ್ಸ್. ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ರಶ್ ಇತ್ತು ಅಂತ. ನೋಡಿ ಎಷ್ಟು ರಶ್ ಇದೆ, ಫುಲ್ಲು ಕ್ಯೂ. ಹಂಗೂ ಹಿಂಗೂ ಕ್ಯೂ ಅಲ್ಲಿ ನಿಂತು ದೇವಸ್ಥಾನದ ಹತ್ತತ್ರ ಬಂದ್ವಿ. ನೋಡಿ, ಇದೆ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಒಳಗಡೆ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು ನೋಡಿ ಫ್ರೆಂಡ್ಸ್. ಇದೆ ವೆಂಕಟೇಶ್ವರ ಸ್ವಾಮಿ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ನೀವು ಒಂದ್ಸತಿ ಹೇಳ್ಬಿಡಿ. ಇವರು ಗಣೇಶ ಸ್ವಾಮಿ. ದೇವ್ರ ದರ್ಶನ ಅಂತೂ ಚೆನ್ನಾಗಾಯಿತು. ಸರಿ, ದೇವಸ್ಥಾನ ಒಂದು ರೌಂಡ್ ಹಾಕೋಣ ಅಂತ ದೇವಸ್ಥಾನ ಒಂದು ರೌಂಡ್ ಹಾಕಿ ಅಮ್ಮನವ್ರನ್ನ ವೀಡಿಯೋ ಮಾಡೋಣ ಅಂದರೆ ತುಂಬ ರಶ್ ಇತ್ತು ಫ್ರೆಂಡ್ಸ್, ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ಹಾಗೆ ತೋರಿಸ್ತಾ ಇದ್ದೀವಿ, ತುಂಬ ರಶ್ ಇತ್ತು. ಇದು ನೋಡಿ ವೈಕುಂಠ ದ್ವಾರ. ಎಲ್ಲರೂ ದರ್ಶನ ಮಾಡ್ಕೊಂಡು ವೈಕುಂಠ ದ್ವಾರದಿಂದ ಬರ್ತಾ ಇದ್ದಾರೆ. ನಿಮಗೂ ತೋರಿಸ್ತೀನಿ, ನೀವು ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಅಲ್ಲಿದೆ ದೇವರು, ಕಾಣಿಸ್ತಾ ಇಲ್ಲ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ರೀ. ತುಂಬಾ ರಶ್ ಇತ್ತು ಫ್ರೆಂಡ್ಸ್, ಎಷ್ಟು ಜನ ಬಂದಿದ್ರು ಗೊತ್ತಾ, ಅಷ್ಟು ಜನ ವಯಸ್ಸಾಗಿರೋರು, ಒಬ್ಬರು ಹ್ಯಾಂಡಿಕ್ಯಾಪ್ಟು ಅವರು ಬಂದಿದ್ದರು. ನೋಡಿ ಫ್ರೆಂಡ್ಸ್, ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ದೇವರು, ದರ್ಶನ ಮಾಡ್ಕೊಳ್ಳಿ ನೀವು. ವೈಕುಂಠ ದ್ವಾರ ಫ್ರೆಂಡ್ಸ್ ಇದು. ಮತ್ತು ದೇವಸ್ಥಾನ ಹೋಗಿ ಬಂದಮೇಲೆ ನಮ್ಮ ಮನೆಯಲ್ಲಿ ಪನ್ನೀರ್ ಟಿಕ್ಕಾ ಮಾಡೋಕ್ಕೆ ಹೇಳಿದರು. ನೋಡಿ ಫ್ರೆಂಡ್ಸ್, ಮಾಡಿದ್ದೀನಿ ನನಗೆ ಬಂದಂಗೆ ಚೆನ್ನಾಗೇ ಬಂದಿತ್ತು, ಟೇಸ್ಟು ಚೆನ್ನಾಗಿತ್ತು, ಟೆಕ್ಸ್ಚರು ಸೂಪರಾಗಿತ್ತು. ನೀವೇ ನೋಡ್ತಾ ಇದ್ದೀರಲ್ಲ ಪನ್ನೀರ್ ಟಿಕ್ಕಾ ಹೇಗಿತ್ತು ಅಂತ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ನೋಡಿ, ಇದರೊಂದಿಗೆ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Okay friends, tata, bye bye, take care friends.